ಓಂ ಶ್ರೀ ಗುರವೇ ನಮಃ. Anandasutra ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ ವೀಕ್ಷಕರೇ. ಇವತ್ತು ನಾವು ಕಲರ್ಸ್ ಅಂದ್ರೆ ಬಣ್ಣಗಳ ಬಗ್ಗೆ ತಿಳ್ಕೊಳ್ಳೋಣ. ಯಾವ ದಿನ ಯಾವ ಬಣ್ಣದ ಬಟ್ಟೆ ಹಾಕೊಂಡೋದ್ರೆ ನಮಗೆ ಯಶಸ್ಸು ಸಿಗುತ್ತೆ, ಯಾವತ್ತೋದ್ರೂ ನನಗೆ ಕೆಲಸ ಆಗೋದೇ ಇಲ್ಲ, ಬೇಜಾರಂದ್ರೆ ಬೇಜಾರು, ಬರೀ ಬೈಸ್ಕೊಳ್ತೀನಿ, ಮಾಡಿದ್ದೆಲ್ಲ ವೇಸ್ಟ್ ಆಗೋಗ್ಬಿಡುತ್ತೆ ಅನ್ನುವಂಥವ್ರು ಈ ಒಂದು ದಿನ ಈ ಒಂದು ಬಣ್ಣದ ಬಟ್ಟೆಗಳನ್ನ ಬಳಸಿ ನೋಡಿ. ನಿಮ್ಮ ಜೀವನದಲ್ಲಿ ನೀವು ಅನ್ಕೊಂಡಿರೋ ಕೆಲಸಗಳು ಸರಾಗವಾಗಿ ಸಾಗ್ತಾ ಹೋಗುತ್ತೆ, ಸುಗಮವಾಗಿ ನಿಮ್ಗೆ ದಾರಿ ಕಾಣಿಸ್ತಾ ಹೋಗುತ್ತೆ. ಇದು ಯಾವ ರೀತಿಯಾಗಿ ಅಪ್ಪ ವರ್ಕ್ ಆಗುತ್ತೆ ಅಂದ್ರೆ, ಒಂದು ದಿನ ಹಾಗೂ ಗ್ರಹ ಹಾಗೂ ಅದರ ಒಂದು ಬಣ್ಣ, ಈ ಮೂರು ಕಾಂಬಿನೇಷನ್ಸ್ ಇಂದ ಇದು ವರ್ಕ್ ಆಗುತ್ತೆ. ಇಷ್ಟನ್ನ ನೀವು ಪಾಲಿಸ್ಕೊಂಡ್ರೆ ನೀವು 50% ಒಳ್ಳೆ ಅಂಶವನ್ನ ನೀವು ಆಲ್ರೆಡಿ ಸಕ್ಸಸ್ ಪಡ್ದಂಗೆನೆ. ಇನ್ನು 50% ನೀವು ಮಾಡುವಂತ ಕೆಲಸದಲ್ಲಿ, ನಿಮ್ಮ ಶ್ರದ್ಧೆಯಲ್ಲಿ, ನಿಮ್ಮ ಭಕ್ತಿಯಲ್ಲಿ, ನಿಮ್ಮ ನಿಷ್ಠೆಯಲ್ಲಿ ಅಡಗಿರುತ್ತೆ. ಇನ್ನು ಭಾನುವಾರ ಅಂತ ಬಂದ್ರೆ ಕೇಸರಿ ಅಥವಾ ಕೆಂಪು ಬಣ್ಣವನ್ನ ನೀವು ಧರಿಸಬಹುದು. ಸೋಮವಾರ ಅಂತ ಬಂದ್ರೆ ಸೋಮವಾರ ಬಿಳಿ ಬಣ್ಣ ಅಥವಾ ಕ್ರೀಮ್ ಕಲರ್ ಬಣ್ಣವನ್ನ ನೀವು ಬಳಸಬಹುದು. ಮಂಗಳವಾರ ಕೇಸರಿ ಅಥವಾ ಕೆಂಪನ್ನ ಬಳಸಿ. ಬುಧವಾರ ಹಸಿರು ಬಣ್ಣ, ಏಕೆಂದ್ರೆ ಬುಧ ಗ್ರಹ ಅಂತಾನೆ ಹೇಳ್ಬೋದು. ಹಾಗಾಗಿ ಹಸಿರು ಬಣ್ಣದಿಂದ ನಿಮ್ಮ ಒಂದು ಕೆಲಸ ಈಸಿಯಾಗಿ ಕಂಪ್ಲೀಟ್ ಆಗ್ಬಿಡುತ್ತೆ. ಆ ಡೇ ಫುಲ್ಲು ಶಾಂತವಾಗಿ ತುಂಬಾ ಚೆನ್ನಾಗಿರುತ್ತೆ. ಗುರುವಾರ ಬಂದು ಹಳದಿ ಬಣ್ಣ. ಹಳದಿ ಏಕೆ ಅಂದ್ರೆ ಗುರು ಅನ್ನೋದು ಗುರುಗಳಿಗೆ ಮೀಸಲಿಟ್ಟಿರುವಂತಹ ದಿನವಾಗಿದೆ. ಈ ಒಂದು ದಿನ ನೀವು ಹಳದಿ ಬಣ್ಣವನ್ನ ಧರಿಸೋದ್ರಿಂದ ನಿಮ್ಮ ಒಂದು ಕೆಲಸಗಳಲ್ಲಿ ನೀವು ನಿಷ್ಠೆಯಿಂದ ಇರ್ತೀರಾ, ನಿಮ್ಮ ಗುರುಗಳಿಗೆ ನೀವು ತಗ್ಗಿ ಬಗ್ಗಿ ನಡೀತೀರಾ. ಹಾಗಾಗಿ ನಿಮ್ಗೆ ಅವರ ಆಶೀರ್ವಾದ ಸಹ ಸಿಗತ್ತೆ. ನೀವು ನೋಡಿರ್ಬೋದು, ಸಾಯಿಬಾಬಾ ದೇವರಿಗೆ ಎಲ್ಲ ನೀವು ಹಳದಿ ಬಟ್ಟೆಯಿಂದ ಪೂಜೆ ಮಾಡ್ಬೇಕಾಗುತ್ತೆ, ಹಳದಿ ವಸ್ತ್ರವನ್ನ ಹಾಸ್ಬೇಕಾಗತ್ತೆ ಅಂತ ಎಲ್ಲರೂ ಕೇಳಿರ್ತೀರಲ್ವಾ? ಯಾಕೆ ಅಂದ್ರೆ ಇದೇ ಒಂದು ಕಾರಣ. ಶುಕ್ರವಾರ ಲಕ್ಷ್ಮೀ ದೇವಿಗೆ ಪಿಂಕ್ ಅನ್ನೋದು ಬಹಳ ಇಷ್ಟ ಆಗುತ್ತೆ, ಗುಲಾಬಿ ಬಣ್ಣ ಅಂತ ಕರಿತೀವಿ. ಶನಿವಾರ ಡಾರ್ಕ್ ಬ್ಲೂ, ಕಡು ನೀಲಿ ಬಣ್ಣ, ಸ್ಕೈ ಬ್ಲೂ ಬೇಡ, ಮತ್ತೆ ಆಕಾಶ ನೀಲಿ ಬೇಡ, ಕಡು ನೀಲಿ ಮಾತ್ರ ಉಪಯೋಗಿಸಿ. ಈ ಒಂದು ಬಣ್ಣಗಳನ್ನ ನೀವು ಕಾಂಬಿನೇಷನ್ ಆಗಿ ಯೂಸ್ ಮಾಡೋದ್ರಿಂದ ನಿಮ್ಮ ಒಂದು ಡೈಲಿ ಸಕ್ಸಸ್ ನ ನೀವು ನೋಡ್ತೀರಾ. ಕಮೆಂಟ್ ಮಾಡಿ ಯಾರಿಗೆಲ್ಲ ಇದು ಉಪಯೋಗ ಆಗಿದೆ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ.